ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BK News Kannada. ನಾನು ರೋಹಿಣಿ ದೊಡ್ಮನಿ.
ಶಿಕ್ಷಣದ ಜೊತೆಗೆ ಮಕ್ಕಳಿಗೆ ಸಂಸ್ಕಾರವನ್ನು ಕಲಿಸಬೇಕು. ಅಂದಾಗಲೇ ಸಮೃದ್ಧ ಸಮಾಜ ನಿರ್ಮಿಸಲು ಸಾಧ್ಯ. ನಡೆದಾಡುವ ದೇವರೆನಿಸಿದ್ದ ಸಿದ್ದೇಶ್ವರ ಶ್ರೀಗಳ ಮಾತನ್ನು ಕಾರ್ಯರೂಪಕ್ಕೆ ತರುವ ಕಳಕಳಿಯಿಂದ ಇಲ್ಲೊಂದು ಮಠ ವಿಶಿಷ್ಟ ಆಚರಣೆಗೆ ನಾಂದಿ ಹಾಡಿದೆ. ಇದು ಮಾತಾಪಿತೃಗಳ ಪಾದಪೂಜೆಯ ಆಚರಣೆ. ಕೆಲವು ಶಾಲೆಗಳಲ್ಲಿ ನಡೆಯುತ್ತಿದ್ದ ಆ ಆಚರಣೆ ಮಂಗಳವಾರ ಸಂಜೆ ಸಮೀಪದ ಆಹೇರಿ ಗ್ರಾಮದ ಬಂತನಾಳ್ ಶಾಖಾ ಮಠದಲ್ಲಿ ನಡೆದಿದೆ. ಶ್ರಾವಣ ಮಾಸದ ನಿಮಿತ್ತ ಮಠದಲ್ಲಿ ಗಿರಿಜಾ ಕಲ್ಯಾಣ ಪುರಾಣ ಪ್ರವಚನ ನಡೆದಿದ್ದು, ಧಾರ್ಮಿಕ ಕಾರ್ಯಗಳ ಜೊತೆಗೆ ಸಮಾಜದಲ್ಲಿ ಸನಾತನ ಧರ್ಮದ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಮಠದ ಶ್ರೀಗಳು ಈ ಕಾರ್ಯಕ್ಕೆ ಮುಂದಾದರು. ಗ್ರಾಮ ಹಾಗೂ ಸುತ್ತಲಿನ ಗ್ರಾಮಗಳ ಜನತೆಗೆ ವೇದಿಕೆಯಲ್ಲಿ ಬಂದು ತಂದೆ ತಾಯಿಗಳ ಪಾದಪೂಜೆ ನಡೆಸುವಂತೆ ಆಹ್ವಾನ ನೀಡಿದರು. ಇದಕ್ಕೆ ಸ್ಪಂದಿಸಿದ ಆಹೇರಿ, ಆಹೇರಿ ತಾಂಡ, ಜಂಬಗಿ ಮತ್ತಿತರ ಸುತ್ತಲಿನ ಗ್ರಾಮಸ್ಥರು ತಮ್ಮ ತಂದೆ ತಾಯಿಗಳೊಂದಿಗೆ ಮಠದ ವೇದಿಕೆಗೆ ಆಗಮಿಸಿ ಶ್ರದ್ಧಾಭಕ್ತಿಯಿಂದ ತಂದೆ ತಾಯಿಗಳ ಪಾದಪೂಜೆಯನ್ನು ನೆರವೇರಿಸಿದರು. ವಿವಿಧ ಗ್ರಾಮಗಳ ಅರವತ್ತೆಂಟು ಜನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಐದು ವರ್ಷದ ಮಕ್ಕಳಿಂದ ಅರವತ್ತು ವರ್ಷದ ಹಿರಿಯದವರೆಗೆ ಅನೇಕರು ಪಾದಪೂಜೆ ಸಲ್ಲಿಸಿದರು. ತೊಂಬತ್ತು ವರ್ಷದ ವೃದ್ಧರಿಗೆ ತಮ್ಮ ಮಕ್ಕಳು ಪಾದಪೂಜೆ ಸಲ್ಲಿಸಿದಾಗ ಭಾವುಕರಾಗಿ ಆನಂದ ಬಾಷ್ಪ ಸುರಿಸಿದರು. ನಮ್ಮ ತಂದೆ ತಾಯಿ ಜೊತೆ ಅನೇಕ ದಿನಗಳಿಂದ ಸರಿಯಾಗಿ ಮಾತನಾಡಲು ಸಾಧ್ಯವಾಗುತ್ತಿರಲಿಲ್ಲ. ಈ ಕಾರ್ಯ ನಮ್ಮೊಳಗೊಂದು ಬದಲಾವಣೆ ಕಾರಣವಾಗಿದೆ. ಇನ್ನು ಮುಂದೆ ತಂದೆ ತಾಯಿಯನ್ನ ದೈವ ಸ್ವರೂಪದಲ್ಲಿ ಕಾಣುವೆವು ಎಂದು ಕೆಲವರು ತಿಳಿಸಿದಾಗ ಸ್ವಾಮೀಜಿಗಳು ಕೂಡ ಕಾರ್ಯಕ್ರಮ ಸಾರ್ಥಕವಾಯಿತು ಎಂದು ಸಂತಸ ವ್ಯಕ್ತಪಡಿಸಿದರು. ಪಾದಪೂಜೆ ಕಾರ್ಯ ನಮಗೂ ಸಂತೃಪ್ತಿ ನೀಡಿದೆ. ಆಗಸ್ಟ್ ಹತ್ತರಂದು ಮಠದ ವತಿಯಿಂದ ಆರೋಗ್ಯ ಉಚಿತ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಅನುಗ್ರಹ ಕಣ್ಣಿನ ಆಸ್ಪತ್ರೆಯ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ಹಾಗೂ ಸಿಬ್ಬಂದಿ ನೇತ್ರ ತಪಾಸಣೆ ನಡೆಸಲಿದ್ದಾರೆ. ಇದಾದ ನಂತರ ಮಹಿಳೆಯರಿಗೆ ಸಾಮೂಹಿಕವಾಗಿ ಉಡಿ ತುಂಬುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ನಮ್ಮ ಮಠದಿಂದ ಧಾರ್ಮಿಕ ಕಾರ್ಯಗಳ ಜೊತೆ ಸಾಮಾಜಿಕ ಕಾರ್ಯಗಳು ನಿರಂತರವಾಗಿ ನಡೆಯಲಿವೆ.
ಹೋಗ್ರಿ, ಆ ದಿನ ಹೆಂಗಿರ್ತದ ನೋಡ್ರಿ. ಏಳು ತಾನೆ ಎದ್ದು ಯಾರ್ಯಾರ ನೆಲೆಯಲ್ಲಿ ಎಳ್ಳು ಜೀರಿಗೆ ಬೆಳೆಯೋಣ, ಎಳ್ಳು ಜೀರಿಗೆ ಬೆಳೆಯೋಣ ಭೂತಾಯಿ ಎಷ್ಟೊಂದು ಗಳಿಗೆ ನೆನೆದೇನಂತೇನ ರೈತ ಮಾಡ್ತಾನಲ್ಲ, ಹಂಗ ನಮ್ಮ ಭವಿಷ್ಯದ ಬುದ್ಧಿಯಾಗಿರುವವರು ನಮ್ಮ ಅವ್ವ ಅಪ್ಪ. ಒಮ್ಮೆ ನಿಮ್ಮ ಅಪ್ಪ ನಿಮ್ಮ ಅವ್ವಗ ನಮಸ್ಕಾರ ಮಾಡಿ ಹೋಗ್ತಕ್ಕಂಥ ಪದ್ಧತಿಯನ್ನ, ಸಂಸ್ಕಾರವನ್ನ ನಾವು ಮಕ್ಕಳಿಗೆ ಕಲಿಸ್ಕೊಡ್ಬೇಕಾಗ್ತದೆ. ಅದು ಬಿಡ್ತಾವ್ರಿ, ತಂದೆ ತಾಯಿ ಕಲಿತಾವ್. ಎಷ್ಟು ಉದಾಹರಣೆಗಳು. ಸಾಲಿಗೆ ಮೊನ್ನೆ ಒಬ್ಬಕ್ಕೆ ಹೆಣ್ಮಗಳು ಬಂದಿದ್ರು.
ಸರ ಕಾಲು ಬೀಳ್ತೀನಿ ನನ್ನ ಮಗಂದು. ಯಾರಿಗೆ ಯಾರಿಗೆ ಕಾಲು ಬೀಳ್ಬೇಕು? ತಂದೆ ಮಗನಿಗೆ ಬೀಳ್ಬೇಕು, ತಾಯಿ ಮಗನಿಗೆ ಬೀಳ್ಬೇಕು, ಏನ ಮಗ ತಂದೆ ತಾಯಿ ಬೀಳ್ಬೇಕು? ಹಾಗೆ ಹೇಳ್ತಾರೆ ತಾಯಿ ನನ್ನ ಮಗನಿಗೆ ಬುದ್ಧಿ ಹೇಳ್ರಿ ಸರ್, ಅವನ ಕಾಲು ಬೀಳ್ತೇನ್ರಿ ನಾ ಅಂತ. ಎಲ್ಲಿಗೆ ಬಂದ್ರಿ ಪರಿಸ್ಥಿತಿ? ಎಲ್ಲಿಗೆ ಬಂದು ನಿಂತಿದೆ ಸಮಾಜ? ಯಾಕೆ ಗಿರಿಜಾ ಕಲ್ಯಾಣ ಹೇಳಬೇಕು, ಯಾಕೆ ಅಲ್ಲಮ ಪ್ರಭುದೇವರ ಪುರಾಣವನ್ನ ಹೇಳಬೇಕು, ಯಾಕೆ ಚಾಮರಸನ ಪ್ರಭುಲಿಂಗ ಲೀಲೆಯನ್ನು ನಿಮ್ಗೆ ಹೇಳಬೇಕು, ಯಾಕೆ ಭಕ್ತಿ ಭಂಡಾರಿ ಬಸವಣ್ಣನ ವಚನಗಳನ್ನು ಯಾಕೆ ಕಲಿಸಿಕೊಡ್ಬೇಕು ನೀವು? ಮರೆಯಾಗ್ಲಕತ್ತಲ್ರಿ, ಸಂಸ್ಕಾರಗಳು ಮರೆಯಾಗ್ಲಕತ್ತಾವ. ಬಹಳ ಸಲಿ ಕಲಿತು ಬಹಳ ನೌಕರಿ ತಗೊಂಡು ದೊಡ್ಡ ಸಾಹೇಬ ಆದ ಕೂಡಲೇನೆ ತುತ್ತು ಕೊಟ್ಟವಳನ್ನು ಮರೆಯಲಾಗತ್ತದ ಜಗತ್ತು. ಎಲ್ಲಿದ್ದೇವೆ ನಾವು? ಅಂಗಿ ಉಟ್ಕೊಳಕ್ ಬರ್ತಿದ್ದಿಲ್ಲ, ಕೈ ಕಾಲುಗಳು ಕಟ್ಟಿ ನೆಲದ ಮೇಲೆ ಊರಿ ನಡಿಲಕ್ಕ ಬರ್ತಿದ್ದಿಲ್ಲ. ಕಿರುಬೆರಳನ್ನ ತನ್ನ ಕೈಯಾಗಿ ಹಿಡಿದು ನಡಿಲಾಕ ಕಲಿಸಿದವರು. ತುತ್ತ ಬಾಯೊಳಿಟ್ಟು ಸವಿಯ ಮೆಲ ಮಾತುಗಳನ್ನು ಆಡಲಿಕ್ಕೆ ಕಲಿಸಿದವಳು ಅವಳು. ಎರಡು ಜಗತ್ತಿನ ಶ್ರೀಮಂತ ಸ್ಥಳಗಳು ಎರಡದಾವ್ರಿ. ಈ ಸಾಲೆ ಕಲೆ ಹುಡುಗರಿಗೆ ಜಗತ್ತಿನ ಶ್ರೀಮಂತ ಸ್ಥಳ ಯಾವ್ದು ಅಂತ ಕೇಳಿದ್ರೆ ಬಿಜಾಪುರದ ಗೋಳಗುಂಟ ಹೇಳ್ತಾರ, ಬಾರಾಕಮನ್ ಹೇಳ್ತಾರ, ತಾಜ್ ಮಹಲ್ ಹೇಳ್ತಾರ, ಕುತುಬ್ ಮಿನಾರ್ ಹೇಳ್ತಾರ, ಇಂಥವೆಲ್ಲ ಹೇಳ್ಕೊತಾರೆ. ಅವ್ರಿಗೆ ಪಕ್ಕ ಜಗತ್ತಿನ ಶ್ರೀಮಂತ ಎರಡು ಸ್ಥಳನೇ ಗೊತ್ತಿಲ್ಲ. ಎರಡು ಜೀವ ಶ್ರೀಮಂತ ಸ್ಥಳ ಯಾವಂದ್ರೆ ಒಂದು ತಾಯಿಯ ಮಡಿಲು, ಇನ್ನೊಂದು ತಂದೆಯ ಹೆಗಲು. ಒಂದು ತಾಯಿಯ ಮಡಿಲು, ಇನ್ನೊಂದು ತಂದೆಯ ಹೆಗಲು. ನಮ್ಮ ಅವ್ವನ ತೊಡೆ ಮೇಲೆ ಕೈ ಇಟ್ಟು ಮಲ್ಕೊಂಡು ನೋಡ್ರಿ, ಎಲ್ಲ ಚಿಂತೆಗಳು ಮರೆತು ಹೋಗಿರ್ತಾವ. ಅಪ್ಪನ ಹೆಗಲ ಮ್ಯಾಗ ಕುಂತು ಜಾತ್ರೆ ನೋಡ್ರಿ, ಗೋಳಗುಂಟದ ಮ್ಯಾಗ ನೋಡಿದಾಗ, ಮ್ಯಾಗ ನಿಂತು ತಳಗ ನೋಡಿದ್ರೆ ಅಷ್ಟ ಆನಂದ ಸಿಗುದ್ರಿ. ಅಪ್ಪನ ಹೆಗಲ ಮ್ಯಾಗ ಕುಂತಾಗ ಅಷ್ಟ ಆನಂದ ಸಿಗ್ತದೆ. ಹೆಂಗ ಬುದ್ಧಿ ಮಾತ ಹೇಳ ಆಗಲಾರದ ಮಕ್ಕಳಿಗೆ ಆತ ಬುದ್ಧಿ ಹೇಳ್ತಾಳ. ತಾಯಿಯನ್ನ ಬೈದಾಡ ತಿಳಿಗೆ ನಿನ್ನ ತಮ್ಮ ಬಾಳ ದಿನದಾಕಿ ಹಡೆದ ಹೂವ, ಬಾಳ ದಿನದಾಕಿ ಹಡೆದ ಬೈದ ಬಾಳ ಮರಿಯಾಳ ಮಂದಾಗ. ನೀವು ಎದರ ಬೈ ಹೊರಗೆ ಹೋಗ್ತೀರಿ, ಅದು ಮನ್ಯಾಗ ಹೋದ್ರೆ ಜೀವ ಮರಳುತ್ತದೆ, ಕಣ್ಣೀರಿಡ್ತದೆ. ನನ್ನ ಮಗನ ನಾ ಎಷ್ಟು ಕಷ್ಟಪಟ್ಟು ಬೆಳೆಸಿ. ಇಲ್ಲಿ ಕೂತರು ಸಣ್ಣ ಮಕ್ಕಳ ಕೈಯಾಗ ನನ್ನ ಕಿಚ್ಚನ ಪೆನ್ ತೆಗೆದು ಹಿಂಗ ಕೈಯಾಗ ಹಿಡಿಸಿ ಹದಿನೈದು ನಿಮಿಷ ಹಿಂಗ್ ಹಿಡ್ಕೊಂಡ ನಿಂದ್ರಂದ್ರ ಕೈ ಕೆಳಗ್ ಹೋಗಿತಾವ್ರಿ. ಸರ ನೋಸ್ಲಾಕತ್ತದ್ರಿ ಅಂತ. ಅರೆ ಹೋಗಿ ಹುಚ್ಚರೇ, ಒಂದು ಪೆನ್ ಕೈಯಾಗ ಹಿಡಿದಾಗುದಿಲ್ಲ ಹತ್ತು ನಿಮಿಷ ಅಂದ್ರ ಒಂಬತ್ತು ತಿಂಗಳ, ಒಂಬತ್ತು ದಿವಸ, ಒಂಬತ್ತು ತಾಸ, ಒಂಬತ್ತು ಕೈಗೆ ಒಂಬತ್ತು ಕ್ಷಣ ನಿಮ್ಮನ್ನು ಹೊಟ್ಟೆಯಾಗ ಹೊತ್ಕೊಂಡು ನಿಮ್ಮ ಇರ್ಬೇಕಾದ್ರ ತಿಳ್ಕೋರಿ, ಆ ಒಂದು ಕಷ್ಟ ಎಷ್ಟದ.
ಅಂಗಿ ತಂದ ಹರಿದದ, ಮೈ ಮ್ಯಾಗಿನ ಬನಿನ ಹರಿದದ, ಅದ್ರ ಮ್ಯಾಗ ಟಾವೆಲ್ ಹೊತ್ಕೊಂಡ ಅಪ್ಪ ಮಗ ರಾಜನಂಗಿಟ್ಟಾನ, ಮಗಳನ್ನ ರಾಣಿ ಹಂಗಿಟ್ಟಾನಲ್ಲ ಅಪ್ಪ. ಮತ್ತ ಕರೆದ ಕೈ ಮ್ಯಾಗ ಕೈಯಾಡ್ಸಿ ಹೇಳ್ತಾನ ಮಗಳಿಗೆ, ಮಗನಿಗೆ, ಮಗನೇ ನೀ ಚಿಂತೆ ಮಾಡಬೇಡ, ನೀ ಚಂದ ಓದು, ನೀ ಚಂದ ಓದು, ನನಗೆ ಸಾಲ ಚಿಂತೆ ಲೋ ಮಗನೇ, ನಿನ್ನ ಭವಿಷ್ಯ ಹಸನಾಗಬೇಕಂತ ಹೇಳ್ತಾನಲ್ಲ. ಮತ್ತೆ ಇವರು ಎಲ್ಲಿ ಸಿಗ್ತಾರೆ? ಎಲ್ಲಿ ಹುಡುಕಿ ಆಗ್ತೀರಿ? ಕಳೆದ ಹುಡುಕಿ ಆಗಿದ್ರೆ ಸಿಗ್ತಾರ? ಅದಕ್ಕ ಇರುವಾಗಲೇ ಪಾದ ಪೂಜೆಯನ್ನು ಮಾಡಿ ಜೀವನ ಪವಿತ್ರಗೊಳಿಸಲಿ ಅಂತ ಈ ಪವಿತ್ರ ಕ್ಷಣವನ್ನ ಬಸವರಾಜ ಅಜ್ಜನವರು ಸಾಕ್ಷಿ ಮಾಡಿದಂದ್ರೆ ಇದು ನಿಜವಾದ ಆಯೇರಿ ಗ್ರಾಮದ ಸ್ವರ್ಗವಲ್ಲ, ಮತ್ತೇನು ಹೇಳ, ಇದಕ್ಕೆ ಬೇರೆ ಏನು ಹೇಳಕ್ಕಾಗಲ್ಲ. ಸೊಸಿ ಬಂದ ಕೂಡಲೇ ಮಗ ಬದಲಾಗ್ತಾನ, ನೌಕರಿ ಮಾಡತಕ್ಕ ಮಗ ಬದಲಾಗಿರೋದಿಲ್ಲ. ಯಾವಾಗ ಹೆಂಡತಿ ಬರ್ತಾನ ನೋಡ್ರಿ ಮಗ ಬದಲಾಗಲಕ್ಕ ಚಾಲು ಮಾಡ್ತಾನ. ಮತ್ತೆ ನಾನು ಒಬ್ಬ ಮಗನೇ, ನನಗೂ ಒಬ್ಬ ಬಂದಾಳ, ನಾನು ಬದಲಾಗ್ಬೇಕಲ್ಲ ಹಂಗೆ. ಆಕೆಗೆ ಗೊತ್ತಿಲ್ಲ ಹೆಂಡತಿ, ಆಕೆಗೆ ಗೊತ್ತಿಲ್ಲ ಹೆಂಡತಿ ಏನು ಸತ್ಯ ಗೊತ್ತಿಲ್ಲ ಅಂದ್ರ ನನಗೂ ಒಬ್ಬ ಯವ್ವ ನಮ್ಮ ಮನ್ಯಾಗ ಅಂತ ಗೊತ್ತಿಲ್ಲ. ಯಾವಾಗ ಸೊಗಸೆ ಅಂತ ನೋಡ್ರಿ ಅಂತಾರ, ನಮ್ಮ ಮಗಳನ್ನ ಮರೆತು ಬಿಡ್ತಾಳ್ರಿ. ಒಬ್ಬಕ್ಕೆ ದೇವ್ರ ಕೇಳಕ್ ಹೋಗಿದ್ದಳಂತ, ದೇವ್ರ ಕೇಳಕ್ ಗೊತ್ತಾಗಲ್ಲಿ ಮಗಳ ಸೊಸಿ ಬಸವರಾಜ ಹೋಗ್ಯಾಳ. ಎಷ್ಟ್ ಚಂದ ದೇವ್ರ ಕೇಳ್ತಾಳ್ರಿ. ಕೇಳಾಕ ಮೊದಲು ಕೈ ನಡುಗ್ಲಕತ್ತದ, ಬಾಯಿ ಒಣಗ್ಲಕತ್ತದ ದೇವ್ರ ಕೇಳಾಕ. ಅವ್ರಂದ್ರು ಯಾಕ ಯಾಕ ಅಂಜಲಿ ದೇವ್ರ ಕೇಳಿ ಏನ್ ಬೈಕ್ ಇದು ಕೇಳು, ಏನ್ ನುಡಿತದ ನುಡಿತದ ಪಂಚಾಯತ್ ಅಂದ್ರು ಅವ್ರು. ಇಲ್ರಿ ಮತ್ತ ಇಲ್ರಿ ಮತ್ತ ಇಲ್ರಿ ಅನ್ನಕತ್ತರು. ಯಾಕಂದ್ರೆ ನಿನಗೆ ಲಗ್ನ ಆಗ್ಯದ ಅಂದ್ರ ಅವ್ರು. ಹೌದು ಸರ್, ಏನ್ ಕೇಳ್ಬೇಕಾಗ್ಯದ ನಿನಗ? ಇಲ್ರಿ ಮತ್ತ ಅಂದ್ರು ಮತ್ತ ಅಲ್ಲ ಕೇಳಿದ್ರು ಏನ್ ಕೇಳ ಇಲ್ರಿ ಲಗ್ನ ಆಗೈತಿ, ನಮ್ಮ ಮಾಮ ನಮ್ಮ ಬರಕ್ಕಿಂತ ಮೊದಲೇ ಹೋಗ್ಯಾನ್ರಿ, ಏನ ನಮ್ಮ ಅತ್ತಿ ಎಂದು ಬರ್ತಾಳ ಅಂತ ಕೇಳಕ್ ಬಂದೀನಿ. ಅತ್ತೆ ಕಳ್ಸಕ್ರಿ. ಮತ್ತೆ ಹಿಂಗೆ ಅತ್ತಿನ ಕಳಿಸ್ತಾನ ಅಂತ ಹೇಳಿ ಅವ್ರ ಮನ್ಯಾಗ ಬಂದು ಒಬ್ಬಕ್ಕೆ ಸೊಸಿ ಹಾಕಿರಂತ ಅವ್ರ ಮನ್ಯಾಗ ಅವ್ರ ಅತ್ತಿನ ಕಳಿಸಿದ್ರೆ ಹೆಂಗ ಆಗ್ತದ? ಅವ್ರ ಏನಿರ್ತಾರೆ, ಇವ್ರು ಬಹಳ ಶಾಣ್ಯರು, ಇವ್ರು ಭಾರಿ ಶಾಣ್ಯರು. ನೂರ ಇಪ್ಪತ್ತು ಕಿಲೋಮೀಟರ್ ದೂರ ಬಂದಾಗ ಸಾವಿರ ಭಕ್ತರನ್ನ ಇಲ್ಲಿ ಸಂಗಮನಾಥನ ಆಶೀರ್ವಾದದಿಂದ ಗಳಿಸಿಬಿಟ್ಟಾರೆ. ಸುಮ್ಮನೆ ಬರ್ತಾರಂತೆ. ಅವ್ರು ಹೇಳಿದ್ರು ಹಿಂಗ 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 ಪಂಚಾಂಗ ತೆಗೆದು ಹಿಂಗ ನೋಡಿದ್ರು, ಅಂತ ಮಾತು ಕೇಳಿ ತಂಗಿ, ನಿನ್ನ ಬಯಕೆ ಬಹಳ ಜಲ್ದಿ ಈಡೇರ್ತದ, ಇನ್ನು ಹದಿನೈದು ದಿವಸಕ್ಕೆ ನಿಮ್ಮ ಅತ್ತೆ ನಿನಗೆ ಹ್ಯಾಂಗ ಕನಸು ಬಿಟ್ಟು ನಿಮ್ಮ ಅತ್ತೆ ಹೋಗ್ತಾಳಂತ ಕರೆಕ್ಟ್ ಟೈಮಿಗೆ ಬಂದಿದಲ್ಲ ಅಂದ್ರು. ಹೌದ್ರೆ ನಮ್ಮ ಅತ್ತೆ ಹೋಗ್ತಾಳೆ, ಬಹಳ ಸಂತೋಷ ಆಯ್ತು.
ಹಂಗ ತೆಗೆದ್ರಲ್ಲ ಹುಟ್ಟದಾಗಿನ ನೂರ ಒಂದು ರೂಪಾಯಿ ಎಷ್ಟು ನಮಸ್ಕಾರ ಮಾಡಿ ಹೊಂಟಿದ್ರು. ಅದನ್ನ ಕೇಳ್ತಕ್ಕೊಂದು ಏನ್ ಬಾಕಿ ನಿಮ್ಮ ಅತ್ತೆ ಸಾಯದಂತರು ಆದ್ರ ಜಗತ್ತಿನ ಕಣ್ಣಿಗೆ ಅತ್ತಿನ ಸ್ವಲ್ಪ ಹೊಡೆದ ಸೊಸಿ ಅಂತ ನೀ ಯಾಕೆ ಕೆಟ್ಟ ತಿಳ್ಕೊತೀನಿ? ಒಂದು ಸಣ್ಣ ಪ್ಲಾನ್ ಮಾಡಿ ಅದನ್ನು ಮಾಡಿಬಿಡು. ಈ ಗಿರಿಜಾ ಕಲ್ಯಾಣದ ಚರಿತ್ರೆಯಲ್ಲಿ ಬರುವ ವೀರಭದ್ರನ ಜನನದ ಪ್ರಸಂಗದ ನಿಮಿತ್ತವಾಗಿ ಹೇಳುವುದಾದ್ರೆ ಶಿವನು ಕೂಡ ಮಕ್ಕಳನ್ನು ಪರೀಕ್ಷೆ ಮಾಡ್ತಾನೆ ಒಂದು ಸಲ. ಗಣಪತಿಗೆ ಮತ್ತು ಷಣ್ಮುಖ ಪರೀಕ್ಷೆ ಮಾಡ್ತಾನೆ. ಯಾರು ಜಗತ್ತನ್ನ ಮೊದಲು ಸುತ್ತ ಹರಿದು ಬರ್ತೇನೆ ನೋಡೋನು ಅಂತ, ಯಾರು ಜಗತ್ತು ಮೊದಲು ಸುತ್ತ ಹರಿದು ಬರ್ತೇನೆ ನೋಡೋಣ ಅಂದ ಅನ್ನೋದಿಷ್ಟೇ ತನ್ನ ಷಣ್ಮುಖ ತನ್ನ ವಾಹನ ಆದ ನವಿಲು ಏರ್ಕೊಂಡು ಹಾರಿಬಿಟ್ಟ ಜಗತ್ತು ಸುತ್ತ ಹೇಳಿದ. ಆದ್ರೆ ಗಣಪತಿ ಅವನ ವಾಹನ ಇಲ್ಲಿ ಷಣ್ಮುಖ ಸುತ್ತ ಹರಿದು ಮೊದಲು ಬರ್ತಾನೆ. ಗಣಪತಿ ಇಲ್ಲಿ ತಗೊಂಡು ಬಂದ್ರೆ ಇನ್ನು ಯಾವಾಗ ಬರ್ತಾನೆ ಗೊತ್ತಿಲ್ಲ. ಅದಕ್ಕೆ ಷಣ್ಮುಖ ಏನ್ ಮಾಡಿದ, ಅಲ್ಲೇ ಕೂತಿದ್ರು ಇಬ್ರು ತಂದೆ ತಾಯಿ. ಹಿಂಗ ಹೋಗಿ ಶಿವ ಮತ್ತು ಗಿರಿಜೆಯರನ್ನ ಕುರಿತು ಮೂರು ಸುತ್ತ ಹರಿದು ಬಂದು ಕಾಲಿಗೆ ನಮಸ್ಕಾರ ಮಾಡಿದ. ಕೇಳಿದ, ಅಲ್ಲೋ ನಿನಗ ಜಗತ್ತು ಸುತ್ತಲಿ ಅಂತ ಹೇಳಿ ನೀನ್ ನನ್ಯಾಕ ಸುತ್ತಲಿ ಅಂತ ಕೇಳಿದ ಶಿವ. ಅವಂದ ಮಗ, ತಂದೆ ತಾಯಿನೇ ಜಗತ್ತ, ಈ ಜಗತ್ತು ಇಲ್ಲೇ ಕಣ್ಣೆದುರಿಗಿರುವಾಗ ಆ ಜಗತ್ತು ಸುತ್ತ ಹರಿಲಕ್ಕೆ ಯಾಕೆ ಹೋಗ್ತೀರಿ ಅಪ್ಪ ಅಂತ ಕೇಳಿದ. ಬಹಳ ಮಂದಿ ಮಕ್ಕಳು ತಂದೆಗೆ ಬೈತಿರ್ತಾವ, ಕಂಪ್ಲೇಂಟ್ ಬರ್ತಾವ್ರಿ ಸಾಲಿಗೆ ನಮ್ಮಲ್ಲಿ. ಫೋನ್ ಮಾಡಿ ಹೇಳ್ತಾರ, ಅವರೇ ಬರ್ತಾರ ಸರ್ ನಂಗೆ ಬಡಿತೀನಂತಾನ್ರಿ ಅವ. ಏ ಹುಚ್ಚ, ನೀ ಯಾರಿಗೆ ಬಿಡ್ತೀನಲ್ಲಾಗತ್ತಿದೆ ಅರುವುದನ್ನ ನಿನಗಂತ ಕೇಳ್ತೀವಿ ನಾವು. ಕಾಶಿಗೆ ಹೋಗ್ಲಿಕ್ಕೆ ಎಷ್ಟೊಂದು ದಿನ ಬೇಕು, ತಾಸೊತ್ತಿನಾದಿ ತವರೂರ, ತಾಸೊತ್ತಿನಾದಿ ತವರೂರ ಮನೆಯಲ್ಲಿ ಕಾಶಿ ಕುಂತವಳೇ ಹಡೆದವ್ವ. ವಿಶ್ವನಾಥನ ಬೆಟ್ಟ ಎಲ್ಲ ಅಲ್ಲಿಗೆ ಹೋಗ್ತೀವಿ, ಶಿವನಂದ ಬೆಟ್ಟ ಎಲ್ಲ ಅಲ್ಲಿಗೆ ಹೋಗ್ತೀವಿ. ಇಲ್ಲೇ ತಂದೆ ತಾಯಿ ಕಣ್ಣೆದುರಿಗಿರುವ ಶಿವನಾಗಿರುವಾಗ ಇನ್ನು ಅಲ್ಲಿ ಕಾಶಿ ವಿಶ್ವನಾಥನ ಬೆಟ್ಟ ಆಗ್ಲಿಕ್ಕೆ ಅದಕ್ಕೆ ಹೋಗಬೇಕಾಗಿದೆ. ಇಲ್ಲಿ ಮಾತಾಪಿತರನ್ನು ಬಳಲಿಸುವಾತನು ಯಾತ್ರೆಯ ಮಾಡಿದರೇನು ಫಲ? ಇಲ್ಲಿ ತಂದೆ ತಾಯಿಗೆ ಗೋಳಾಡ ಹಚ್ಚಿ ಅವು ಕೂಳಿಗೆ ನೀರಿಗೆ ಮಾಡಿ ಅವಕ್ಕಿಟ್ಟು ತೀರ್ಥಯಾತ್ರೆಗೆ ಶ್ರೀಶೈಲ ಮಲ್ಲಯ್ಯಗೆ ಹೋದ್ರೆ ಮಲ್ಲಯ್ಯ ಕರ್ಕೊತಾನೆ, ಹಿಂದಕ್ಕೆ ತಿರುಗಿ ಹೊರಟು ಹೋಗಂತ. ಖುಷಿ ಪಡಿಸಬೇಕಾಗಿರುವುದು ಯಾರನ್ನ? ತಾಯಿ. ಜಗತ್ತಿನಾಗ ಸಾಕಷ್ಟು ಹೆಣ್ಮಕ್ಳು ನಮ್ಗೆ ಭೇಟಿ ಆಗ್ತಾರೆ, ಎಲ್ಲರ ಜೀವನದ ಭೇಟಿ ಆಗ್ತಾರೆ. ತೊಂಬತ್ತು ವರ್ಷ ಎಂಬತ್ತು ವರ್ಷ ಕುಳಿತಿರುವ ಅಜ್ಜನ ಜೀವನದಲ್ಲಿ ಸಾಕಷ್ಟು ನಂದಿಯಾಗಿರುವ ಅಜ್ಜನ ಜೀವನದಲ್ಲಿ ಸಾಕಷ್ಟು ಹೆಣ್ಮಕ್ಳು ಭೇಟಿ ಆಗ್ತಾರೆ. ಅವ್ರು ಯಾರು ನಮ್ಮವ್ವ ಆಗೋದಿಲ್ಲ, ಯಾರು ನಮ್ಮವ್ವ ಆಗೋದಿಲ್ಲ. ನಮ್ಮ ಅವ್ವ ಆಗಬೇಕು ನನ್ನ ಒಂಬತ್ತು ತಿಂಗಳ ಭಕ್ತ ತಾಯಿಯನ್ನ ಬಿಟ್ರೆ ಯಾರು ನಮ್ಮವ್ವ ಆಗೋದಿಲ್ಲ. ಯಾರಾದರೂ ಏನು ಹೆತ್ತ ತಾಯಿಯಂತೆ ಆದಾರೆ.
ಸಾವಿರ ಸೌದೆ ಒಲೆಯಾಗ ಉರಿದ್ರೆ ದೇವರ ಮುಂದಿನ ದೀಪ ಉರಿದಂಗೆ ಉರಿತದಾನೆ ಒಲಿ. ದೇವರ ಮುಂದಿನ ದೀಪನೇ ಬ್ಯಾರೆ, ಸಾವಿರ ಕಟ್ಟಿಗೆ ಹಚ್ಚಿ ಉರಿದ ಒಲಿನೇ ಬ್ಯಾರೆ. ದೇವರ ಮುಂದಿನ ದೀಪವೆಂದರೆ ಹೆತ್ತ ತಾಯಿ. ಏನ ಸಮಾಜದಲ್ಲಿ ಭೇಟಿಯಾಗುವ ಸಾಕಷ್ಟು ಹೆಣ್ಮಕ್ಳು ಅವರು ಒಲೆಯಾಗ ಹಚ್ಚಿದ ಉರಿವಂತೆ ನಮ್ಮ ಬದುಕಿಗೆ ಬರಬೇಕು ಹೊರತು ದೀಪದಂಗ ಬರುವವರು ಯಾರು ಇಲ್ಲ ಅನ್ನೋದು. ಅದಕ್ಕೆ ಊರಾಗ ಯಾವ್ದಾದ್ರು ದೊಡ್ಡ ಸಭೆ ಸಮಾರಂಭ ಅಂದ್ರ ಮೊದಲ ಊರ ಗ್ರಾಮ ದೇವತೆಗೆ ಉಡಿ ತುಂಬುತ್ತಾರ. ತುಂಬ್ತೀರಿ? ಪ್ರತಿಯೊಂದು ಮನೆಯಾಗ ಕಾರಣ ಅಂದ್ರ ಊರ ಗ್ರಾಮ ದೇವತೆಗೆ ಉಡಿ ತುಂಬುತ್ತಾರೆ. ಯಾಕಂದ್ರೆ ಆಕೆ ತಾಯಿ ಜಗನ್ಮಾತೆ ಬಗಳಾಂಬಿಕೆ ಆದಿಶಂಕರಿ ಪಾರ್ವತಿ ಅಂತ ಕರೆಸ್ಕೊತೀವಲ್ಲ, ಅವಳಿಗೆ ಉಡಿ ತುಂಬು ಕೆಲಸದ ಮ್ಯಾಗ ಚಾಲು ಆಗ್ತದೆ. ಅದಕ್ಕ ಬಹಳಷ್ಟು ಮಕ್ಕಳು ಶಾಲೆ ಕಲೆ ಹುಡುಗರು ಅದಾರ ಇಲ್ಲಿ. ಕಲಿತಿರ್ತಂಗಿ ಶಾಲೆಗೆ ಹೋಗಿಲ್ಲ. ಶಾಲೆಗೆ ಹೋಗುವ ಮಕ್ಕಳಿಗೆ ಒಂದು ನನ್ನ ಕಳಕಳಿಯ ಮನವಿ. ಎಂತ ಭಾಗ್ಯರು ಇಲ್ಲಿ ಕೂತಿರುವ ಅಜ್ಜಂದ್ರೆ ನೋಡ್ರಿ, ಅವ್ರಿಗೆಲ್ಲ ಎಪ್ಪತ್ತು ಎಂಬತ್ತು ತೊಂಬತ್ತು ವಯಸ್ಸಾಗ್ಯದ. ಅವ್ರ ಮುಂದೆ ಕೂತು ಪೂಜೆ ಮಾಡೋ ಮಗನ ಅರವತ್ತು ವರ್ಷ ಆಗ್ಯದ. ನಿಜವಾಗಿ ನೀವು ಭಾಗ್ಯಶಾಲಿಗಳು. ನೀವು ಅರವತ್ತು ಎಪ್ಪತ್ತು ವರ್ಷ ಆಗಿ ನಿಮಗಾಗಿ ಅವ ನಿಮ್ಮ ತಂದೆ ತಾಯಿ ಕಣ್ಣು ಮುಂದೆ ಗಟ್ಟಿ ಆಗ್ಯದ. ನೀವು ಮನೆಯಿಂದ ಹೊರಗೆ ಹೋಗಾಕ ರೈತಾಪಿ ಜನ ಅದೇರಿ, ಒಕ್ಕಲತನ ಮಾಡ್ತೀರಿ, ಕೆಲಸ ಮಾಡ್ತೀರಿ, ನೌಕರಿಗೆ ಹೋಗ್ತೀರಿ, ಶಾಲೆಗೆ ಹೋಗ್ತೀರಿ. ಮನೆಯಿಂದ ಹೊರಗೆ ಹೋಗಾಗ ನಿಮ್ಮಪ್ಪ ನಿಮ್ಮವ್ವ ಇಬ್ಬರಿಗೆ ಕಾಲಿಗೆ ನಮಸ್ಕಾರ ಮಾಡಿ ಹೊರಗೆ ಹೋಗ್ರಿ. ಈ ಪದ್ಧತಿ ಬೆಳೆಸ್ಕೋರಿ, ಈ ಪದ್ಧತಿ ಮಕ್ಕಳಿಗೆ ಕಲಿಸು. ಈಗ ಅಜ್ಜಾರ್ ಹೇಳಿದಂಗ ನೀವು ಇದನ್ನ ಕಲಿಸಲಿಲ್ಲ ಅಂದ್ರೆ ನಿಮ್ಮನ್ನ ಅನಾಥಾಶ್ರಮಕ್ಕೆ ಸೇರಿಸೋದು ಗ್ಯಾರಂಟಿ. ಕಲಿಬೇಕು. ನಾಳೆ ನೀವಾದಂತೆ ಇವರಾಗುವರು. ನಾಳೆ ಇವರು ಒಮ್ಮೆ ತಂದೆ ಆಗ್ತಾರ, ಇವರು ಒಮ್ಮೆ ತಾಯಿ ಆಗ್ತಾರ, ಇವರು ಸಮಾಜಕ್ಕೆ ಮಾರ್ಗದರ್ಶಕರಾಗ್ತಾರ. ಈಗಲಿಂದ ಅದನ್ನ ಕಲೀಲಿ. ಶಾಲೆಗೆ ಹೋಗಾಕ ಮಕ್ಕಳು ನಿಮ್ಮಪ್ಪ ನಿಮ್ಮ ಅವ್ವ ನಮಸ್ಕಾರ ಮಾಡಿ ಹೇಳ್ತಾರೆ. ರೋಗಿ ಬಯಸಿತ್ತು, ಡಾಕ್ಟರ್ ಹೇಳಿದ್ದು, ಎರಡು ಒಂದೇ. ಏನ್ ಹದಿನೈದು ದಿವಸ ನಿಮ್ಮ ಅತ್ತೆ ಸಾಯಂತೆ, ಹದಿನೈದು ದಿವಸ ನಿಮ್ಮ ಅತ್ತೆ ನೀ ಹಿಂಗ ಕಾಳಜಿ ಮಾಡ್ಬೇಕು, ಸ್ವಂತದಾಗಿ ಕೀಲಿ ಕೈ ನಿನಗೆ ಬರಬೇಕು. ಹಂಗ ಮಾಡಿ ಕಾಳಜಿ ಹೆಂಗ ಹದಿನೈದು ದಿವಸ ಹೋಗೋಣ. ಹೋದ್ ಹೋದದ್ದೇ ಅತ್ತಿ ಕಾಲಿ ಸಾಕಾಂಗ ಹೇಳ್ರಿ ಸಸಿ. ಯಾಕೋ ಬುದ್ಧಿ ಅತ್ತಿ ಬಾಳೆ ಹೇಳ ನಮ್ಮ ಒಳಗ ಒಳಗ ನೆನಪು ಹೊಸ ಇದ್ದಾರನ. ಅತ್ತಿ ಹೇಳ ಚಾ ಮಾಡಿ ಕೂಸುದೇನ, ಚಾದ ಎತ್ಕೊಳಕ ಬಿಸ್ಕಿಟ್ ಕೊಟ್ಟದ ಕರೆ. ಜಾಗ ಮಾಡಕ್ ಮಾಡ್ರ ಬಿಸಿನೀರು ಬಕೆಟ್ ಹಾಕಿ ಒಯ್ದು ಅತ್ತಿನ ಕೈ ಹಿಡಿದು ಕರ್ಕೊಂಡು ಹೋಗಿ ಒಗ್ಗರಣೆ ಹಚ್ಚಿ ತಲೆ ಹಿಕ್ಕಿ ಚೀರಿ ಒಯ್ದು ಬಚ್ಚಲ್ನ್ಯಾಗ ಹಾಕಿ ಅತ್ತಿಗೆ ಜಾಗ ಮಾಡಿ ಬಾ ಬರಟ್ರಿ ಹದಿನೈದು ದಿವಸ ಅಂದಿದ್ದಳು, ಒಳಗೆ ನಾಷ್ಟ ಅಂದಿದ್ದಳು. ನಾಗ ಬಾಯಾಗ ಉಣಿಸಿ ತಿನಿಸಿ ಹಿಂಗೆಲ್ಲ ಆಗಕ್ಕಾಗೇನೆ ಒಂದು ವಾರ ಕಳೆದ್ರೆ ಅತ್ತಿ ಬದಲಾದ. ಇಂಥ ಸೊಸಿನ ನಾನು ಕೆಟ್ಟ ತಿಳ್ಕೊಂಡಿದ್ನಲ್ಲ ಅಂದು ಅತ್ತಿ ಬದಲಾದ. ಅತ್ತಿ ಸೊಸಿ ಎಷ್ಟು ಪ್ರೀತಿ ಆದಂದ್ರೆ ಸೊಸಿ ಸೊಸಿ ಆಗಿರಲಿಲ್ಲ, ಸೊಸೆ ಮಗಳಾಗಿದ್ದಳು. ಅತ್ತೆ ಅತ್ತೆ ಆಗಿರಲಿಲ್ಲ. ವಾರದೊಳಗ ತಾಯಿನ ಮಾಡಿಬಿಟ್ಟಿದ್ದರೆ ಬಸವಯ್ಯ. ಹತ್ತು ದಿವಸ ಆಯ್ತು, ಇನ್ನೊಂದು ಐದು ದಿವಸ ಉಳಿದಿತ್ತಲ್ಲ ಅತ್ತೆ ಹೋಗುದು. ಏನ್ ಹತ್ತು ದಿವಸ ಆಗಿತ್ತು, ಹನ್ನೊಂದನೇ ದಿವಸ ಓಡಿ ಬಂದಳು ಅಜ್ಜಾರಲ್ಲಿ. ಅಜ್ಜಾರ ಯಾಕಯ್ಯವ ಹತ್ತು ದಿವಸ ಐದು ದಿವಸ ಮೊದಲೇ ಬಂದ ಅಂದ್ರೆ ಇಲ್ಲಿ ಹಂಗಲ್ಲ, ಏನ್ ಪಂಚಾಂಗ ನೋಡ್ರಿ, ನಮ್ಮ ಮಾತೆ ಸಾಯಬಾರದು. ಏನ್ ಪಂಚಾಂಗ ಅಂದ್ರೆ ನಿಮ್ಮ ಮನ್ಯಾಗ ಆಂಟಿ ಸಾಮಾನು ಮಾಡಿದೆ ಏ ನೋಡೋದು ನೋಡಿಲ್ಲ ಅಂದ್ರೆ ಇಲ್ಲಿ ನಮ್ಮ ಮಾತೆ ಸಾಯಬಾರ್ದಂದ್ರ ಹಣ್ಣಿಗೆ ಬಂದಲ್ಲ ಸೊಸೆ ಅಂತ ತಿಳ್ಕೊಂಡ್ರಿ. ನಮ್ಮ ಮಾತೆ ಸಾಯಬಾರ್ದು ಅಂದ್ರೆ ಯಾಕೆ ಸಾಯಬಾರ್ದು? ನಿಮ್ಮ ಮಾತೆ ಹೋಗೋದು ಫಿಕ್ಸ್ ಅಂದ್ರೆ ಹಂಗ ನೋಡ್ರಿ ಅಪ್ಪ, ನಿಮ್ಮ ಬಾಯಿಲೆ ಹಂಗ ಯಾಕೆ ನಮ್ಮ ಮಾತೆ ಭಾಳ ಬದಲಾಗ್ಯಾಳ್ರಿ. ಬದಲಾಗಿದ್ದು ಆಸ್ತಿ ಅಂದ್ರೆ ಬದಲಾಗಿದ್ದು ಸೊಸಿ, ಹೌದಿಲ್ಲ? ಬದಲಾಗಿದ್ದು ಸೊಸಿ. ಹಳೆ ಪಂಚಾಂಗ ತೆಗೆದು ನೋಡಿದಂಗ ಮಾಡಿ, ಹೌದಾ, ನನಗೆ ತರ ಕಣ್ಣು ತಪ್ಪು ಹೇಳಿದ್ವಿ ನಿಮ್ಮ ಮಾತೆ ಏನ ಐವತ್ತು ವರ್ಷ ಸಾಯಂಗಿಲ್ಲ ಹೋಗಂದ್ರಿ. ಬಹಳ ಖುಷಿ ಆಯ್ತಂತ ಅವಸರದಿಂದ ದೊಡ್ಡ ಬಾಯಿ ಇನ್ನೊಂದು ನೂರು ದಕ್ಷಿಣ ಇಡುವ ಅಂತ ಹೇಳಿ ನೂರು ದಕ್ಷಿಣ ಇಟ್ಕೊಂಡು ಹೇಳಿದ್ರೆ, ಹುಚ್ಚಿ, ನಿಮ್ಮ ಮತ್ತೆ ಗುಣಗಳಿದ್ದಂಗ ಅದಾಳ, ಅಕ್ಕಿಯಲ್ಲಿ ಸಾವು ಬರ್ತದೆ. ನಿನ್ನ ಒಳಗಿನ ದುರ್ಗುಣಗಳನ್ನು ಸತ್ತು ಹೊಡೆ ಸಂಬಂಧ ವೀರಭದ್ರ ಹುಟ್ಟಿದಾಗ ನಾವೊಂದು ಸಣ್ಣ ಸುಳ್ಳು ಹೇಳಿದ್ಯಾ, ನಿಮ್ಮ ಮತ್ತೆ ಸಾಯಿಲ್ಲ, ನಿನ್ನ ಒಳಗಿನ ಕೆಟ್ಟ ಗುಣಗಳೆಲ್ಲ ಸತ್ತಾಗ ಹೋಗಿಬಿಡಿ, ನಾ ಆನಂದದಿಂದ ಬದುಕು ಮಾಡು ಅಂತ ಹೇಳಿದ್ರು. ಇದು ಮನೆಯಾಗಿನ ದೇವರನ್ನು ಪೂಜೆ ಮಾಡುವ ರೀತಿ. ನಾವು ಹಾಗೆ ಬದಲಿಸಬೇಕಾಗುತ್ತದೆ. ತಂದೆ ತಾಯಿ ಬದಲಿಸೋದಕ್ಕೆ ಹೋಗಬೇಡ್ರಿ, ನಿಮ್ಮ ನಿಮ್ಮ ಮನಸ್ಸು ಬದಲಿಸ್ಕೊಂಡ್ಬಿಡ್ರಿ. ನೀವು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಬಿಕೆ ನ್ಯೂಸ್ ಕನ್ನಡ.